ಹ್ಞೂ ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಹೊಸೂರು ನಮ್ಮ ನಾಯಕ್ ಸರ್ದು ಫ್ಲ್ಯಾಟ್ ನೋಡೋಕೆ ಬಂದಿದ್ದೀವಿ. ಎಷ್ಟು ದಿನ ಆಯಿತು ನಾಯಕ್ ಸರ್ ಇದು ಈ ಕಡೆದು?
ಏಪ್ರಿಲ್ ಹದಿನೈದು ಸರ್ ಹಾಕಿದ್ದು.
ಏಪ್ರಿಲ್ ಹದಿನೈದು, ಇಲ್ಲಿಗೆ ಒಂದು ತಿಂಗಳ.
ಹ್ಞೂ, ಒಂದು ತಿಂಗಳು.
ಸೊ ಒಂದು ತಿಂಗಳಿಗೆ ಸೊ ನಮ್ಮ ಸೀನಣ್ಣಾರ್ದೆ ಬಿತ್ತನೆ ಶುಂಠಿ ಮೊಳಕೆ ಕಾಣಿಸ್ತಾ ಐತೆ, ಯಾವ ಥರ ಬರುತ್ತೆ ಸೀನಣ್ಣಾರ್ದು ಅಂತ. ಆನೆ ಹೊಟ್ಟೆಲ್ ಆನೆ, ಆಡಿಮರಿ ಹೊಟ್ಟೆಲ್ ಆಡಿಮರಿ, ಒಂದು ತಿಂಗಳಿಗೆ.
ಹ್ಞೂ
ಹ್ಞೂ ನಿಮ್ದು ಇನ್ನೂ ಕ್ಲೀನಾಗಿ ಬಿಟ್ಬೇಕು ಎಲ್ಲ.
ಹ್ಞೂ ಇದು ಅದು ನೋಡಿ ಸರ್ ಹೆಂಗೆ ಬಂದೈತೆ.
ಇದಿನ್ನೂ ಒಂದು ತಿಂಗಳು ಅಂದರೆ ಇಲ್ಲಿ ಬೆಡ್ಡು ಕೈಯಲ್ಲಿ ಮಾಡೋದು ಅನ್ಸುತ್ತಲ್ಲ.
ಹ್ಞೂ, ಕೈಯಲ್ಲೇ ಸರ್ ಮಾಡ್ತೀವಿ ನಾವೇ, ಮನೇಲಿ ಮಾಡ್ಕೊಂಡಿದ್ದು ಸರ್ ಇದು.
ಹ್ಞೂ
ಇದು ನಾವೇ ಹಾಕಿದ್ವಿ, ಈ ಕಡೆ ಕೂಲಿಯರ್ ತೆಗೆದು ಹಾಕ್ತೀವಿ ಸರ್. ಇದಕ್ಕೂ ಸಮೃದ್ಧಿ ಗುರುಗೊಬ್ಬರ ಕೊಟ್ಟಿದ್ದು ಇದಕ್ಕೂ ಅಡಿಕೆ ಗೊಬ್ಬರ.
ಹ್ಞೂ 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 ಒಂದು ತಿಂಗಳಿಗೆ ಈ ಮಟ್ಟಕ್ಕೆ ಮರಿ. ಸೀನಣ್ಣೊಂದು ಹೇಳುತ್ತಲ್ಲ, ಹದಿನೈದು ಹದಿನಾರು ದಿನಕ್ಕೆ ನನ್ನ ಶುಂಠಿ ಕಾಣುತ್ತೆ ಅಂತ.
ಹ್ಞೂ, ಇದು ಕರೆಕ್ಟಾಗಿ ಮೂವತ್ತೈದು ಮೂವತ್ತಾರು ದಿವಸ ಸರ್ ಇದು.
ಹ್ಞೂ ಮೂವತ್ತೈದರಿಂದ ಮೂವತ್ತಾರು ದಿವಸ. ಹ್ಞೂ ಇದು ಇಲ್ಲಿಂದ ಇತ್ಲಾಗೆ
ಏ ಇಲ್ಲಿಂದ ಈ ಕಡೆ ಸರ್ ಎಲ್ಲ ಸೇಮ್ ಮೂವತ್ತೈದು ಮೂವತ್ತಾರು ದಿವಸ.
ಮೂವತ್ತೈದನೇ ದಿನ ಶುಂಠಿ. ಬಿತ್ತನೆ ಒಳ್ಳೆಯದು, ನೀವು ಹೆಂಗೆ ಬೆಳೆಸ್ಕೊಂತೀರ ಹಂಗೆ ಅಷ್ಟೇ.
ಹ್ಞೂ
ಅಂದರೆ ಇದೊಂಚೂರು ಕಲ್ಲನ್ನೆಲ್ಲ ಚೆನ್ನಾಗಿ ಇಳುವರಿ ಬೀಳುತ್ತೆ,
ಹ್ಞೂ
ಹುಟ್ಟಕ್ಕೊಂಚೂರು ಗಟ್ಟಿ ಆಗುತ್ತೆ ಅನ್ನೋದು ಬಿಟ್ಟರೆ.
ಹ್ಞೂ
ಸೊ ಮೂವತ್ತೈದು ಮೂವತ್ತಾರು ದಿನ ಶುಂಠಿ ನೋಡಿ. ಅಡಿಕೆ ಗಿಡ ಚೇಂಜ್ ಆಗಿದಾವೆ.
ಅಡಿಕೆ ಗಿಡ ಫುಲ್ ಚೇಂಜ್ ಆಗೈತೆ, ಎಲ್ಲ ಅರಶಿನ ಬಣ್ಣ ಇತ್ತು.
ಹ್ಞೂ ಏನಂತಾರೆ ಅಪ್ಪಾಜಿಯವರು? ಹ್ಞೂ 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 ಇನ್ನೇನ್ರಿ ಹುಟ್ಬೇಕು ನಿಮಗೆ ಮೂವತ್ತೈದು ಮೂವತ್ತಾರು ದಿನಕ್ಕೆ ಇನ್ನೆಷ್ಟು ಕಾಣಿಸ್ಬೇಕ್ರಿ ಶುಂಠಿ?
ಹ್ಞೂ, ಬರ್ರಿ ನೋಡೋಣ ಮುಂದೆ.
ಒಳ್ಳೆ ಶಾಕ್ ಕೊಡ್ತೀರಪ್ಪ ನಂಗೆ. ಮೂವತ್ತೈದು ದಿನ ಶುಂಠಿ, ಅದು ಯಾರ್ದು ಮೂವತ್ತೈದು ದಿನ ಶುಂಠಿ ಹಿಂಗಿರುತ್ತೆ ತೋರಿಸ್ರಿ ನಂಗೆ. ಯಾರ್ದು ಹಿಂಗಿರುತ್ತೆ ತೋರಿಸಿ ಸರ್ ಮೂವತ್ತೈದು ದಿನ ಶುಂಠಿ.
ಮೊನ್ನೆ ಕಳ್ಸಿದ್ದು ನಿಮಗೆ ಇದೇ ಬೆಡ್ಡಿನ ಸರ್, ವೀಡಿಯೋ ಮಾಡಿ ಕಳ್ಸಿದ್ದು. ಹ್ಞೂ, ಇದು ಗೊಬ್ಬರ ಕೊಟ್ಟು ಈಗ ಎರಡು ದಿವಸ ಆಯ್ತು ಸರ್ ಈಗ.
ಹ್ಞೂ ಮುರಿದಿರೋದು ಅಡ್ವರ್ಟ್ ಮಾಡಿದ್ದಾರೆ,
ಹಾಂ, ಮುರಿದಿರೋದೆ ಎರಡು ಮಾಡೋದು.
ಮುರಿದಿರೋದು ಅಡ್ವರ್ಟ್ ಮಾಡೋರಿ. ನಾನು ಹೇಳಿದ್ದೀನಿ ದಪ್ಪಗೆ ಮುರಿಸ್ರಿ ಅಂತ. ನೋಡಿ ಹಿಂಗೆ ಬರಬೇಕು.
ಹ್ಞೂ,
ಇನ್ನೊಂದು ತಿಂಗ್ಳಿಗೆ ಎಲ್ಲಿಗೆ ಹೋದ್ ಗೊತ್ತಾ ಶುಂಠಿ ಇದು ಕರೆಕ್ಟಾಗಿ ಮ್ಯಾನೇಜ್ ಮಾಡಿಕೊಂಡ್ರೆ
ಆ ಕಡೆ ರ್ಯಾಪಿಡ್ ಗ್ರೋತ್ ಸ್ಟಾರ್ಟ್ ಆಗೈತೆ ಸರ್ ಅಲ್ಲಿ, ಅಲ್ಲಿ ಹ್ಞೂ, ನೆರಳಲ್ಲಿ.
ನೆರಳಲ್ಲಿ.
ಒಟ್ಟಾಗಿ ಯಾವುದೂ ಹುಸಿ ಆಗಿಲ್ಲ, ಫೇಲ್ಯೂರ್ ಯಾವುದೂ ಇಲ್ಲ. ಮೊಳಕೆ ಬರ್ತಾ ಇದೆ, ಎಲ್ಲ ಬರ್ತಾ ಐತೆ. ಹ್ಞೂ
ಇಲ್ಲಿ ನೋಡಿ ಸರ್, ಹೆಂಗೆ ಬಂದಿದೆ
ಅದೇ ಹೇಳಿಲ್ವ, ತಾಯಿ ತಾಯಿ ಹೆಂಗಿರ್ತಾರೆ, ಮಕ್ಳು ಹಂಗಿರ್ತವೆ.
ಇಲ್ಲಿ. ಹ್ಞೂ
ಹ್ಞೂ ಅದೇ
ನೋಡಿ ಸರ್, ಇಲ್ಲಿ ಹೆಂಗೈತೆ. ಇದು ಒಂದೇ ಗಡ್ಡೆ ಸರ್, ಇದು ಇದು ಒಂದೇ ಗಡ್ಡೆ.
ನೋಡಿ, ಮುನ್ನ ವರ್ಷಕ್ಕೆ ಬಿತ್ತನೆ ಶುಂಠಿಗೆ ಆರ್ಡರ್ ಕೊಟ್ಬಿಡಿ, ಇಲ್ಲೇ ಇದ್ದಾರೆ ಶಿಕಾರಿಪುರ ಭಾಗದವರು.
ಹ್ಞೂ
ಇದೆಲ್ಲ ಬಿತ್ತನೆ ಶುಂಠಿಗೆ ಆಗೋದು ನನಗೆ ಗೊತ್ತು.
ಹ್ಞೂ ನಮ್ಮದೇ ನಮ್ಮದೇ ಒಂದು ಇಪ್ಪತ್ತು ಎಕರೆ ಆಗುತ್ತೆ ಮುಂದಿನ ವರ್ಷಕ್ಕೆ.
ಹ್ಞೂ ಜೀವಾಮೃತ ಮಾಡ್ತಿದ್ದೀರಾ?
ಹ್ಞೂ ಜೀವಾಮೃತ ಇನ್ನೂ ರೆಡಿ ಆಗಿಲ್ಲ sir.
N W D C N W D C ready ಆಯ್ತಾ?
ಹ್ಞೂ ಅದು ರೆಡಿ ಐತೆ ಸರ್, ಈಗ ರೆಡಿ ಐತೆ ಸರ್.
ಒಂದು ಕೋಟ ಡ್ರೆಂಚಿಂಗ್ ಕೊಟ್ಬಿಡಿ. ಹ್ಞೂ ಒಂದು ಕೋಟ ಕೊಟ್ಬಿಡಿ.
ಹ್ಞೂ ಹ್ಞೂ ಇಲ್ಲ ಹುಳ ಏನು ಹೊಡೆದಿಲ್ಲಲ್ಲ
ಎಲ್ಲ ಎಲ್ಲಿ ಕಾಣಿಸ್ತಾ ಐತೆ ಹುಳ ಬರೋಕ್ಕೆ?
ಇದು.
ನಿಮಗೇನು ಕೊಟ್ಟಿದ್ದೀನಿ ಹೇಳಿ?
ಹ್ಞೂ ಸಮೃದ್ಧಿ ಗ್ರಾನ್ಯೂಲ್ಸ್ ಜೀವಾಣುಗಳು ಜೀವಾಣುಗಳು ಇನ್ನು ಗೊಬ್ಬರ ಕರ್ಗಿಲ್ಲ ನೋಡಿ ಸರ್, ಗೊಬ್ಬರ ಕೊಟ್ಟಿದ್ದು.
ಜೀವಾಣುಗಳು ಏನು ಮಾಡ್ತಿರ್ತವೆ? ಹ್ಞೂ ನೆಮ್ಟೋಗಾರ್ಡು
ಹ್ಞೂ ಸರ್.
ನೆಮ್ಟೋಗಾರ್ಡ್ ಏನು ಕೊಟ್ಟಿರೋದು? ಹುಳ ಬರದಲ್ಲೇ ಇರಂಗೇನೆ ಪಿಸಿಲಮೈಸಿಸ್ ಕೊಟ್ಟಿರೋದು. ಇಲ್ಲಿ ಹಾಕಿಲ್ವಾ? ಈಗ ನೀವು ಓಡಾಡ್ತಿರತ್ತವ
ಹ್ಞೂ ಇಲ್ಲ ಸರ್, ದಾರಿಗಂತೂ ಬಿಡ್ಕೊಂಡು ಹೋಗ್ತೀನಿ.
ಬೆಡ್ಡು ಎಷ್ಟಡಿ ಬೆಡ್ ಇವು? ಹತ್ತಡಿನ ಹದಿನೈದು ಅಡಿ?
ಹದಿನಾ ಹದಿನಾರು ಹದಿನೈದು ಅಡಿ ಬರುತ್ತೆ ಸರ್.
ಅವ್ರದ್ದು ಮಟ್ಟಾಗೈತೆ, ಹಂಗಾಗಿ ಅಷ್ಟು ನೀಟಾಗಿ ಕಾಣುತ್ತೆ. ನಿಮ್ಮದು ಗುಬ್ಬು ತಗ್ಗು.
ಹಾಂ ಉಬ್ಬುತ್ತಾಯ್ತು. ನನಗೇನು ಮಣ್ಣು ಇನ್ನೊಂದ್ಸರಿ ಹಾಕ್ತೇನಲ್ಲ ಸರ್ ಅವಾಗ.
ಮುಟ್ಟಾನ್ಕೆ ಎಷ್ಟು ಬಂದಿತ್ತಲ್ಲ ನಡ್ರಿ ಮಾಸ್ಟರ್, ಇಲ್ಲಿ ಬರ್ಸ್ಟಾದಂಗೆ ಎಲ್ಲಾರು ಹೂವು ಬರ್ಸ್ತಾ ಇದ್ರೆ ಏನು ಮಾಡ್ತಿದ್ರಿ?
ಹ್ಞೂ
ನೀರು ಜಾಸ್ತಿ ಕೊಟ್ಟಿರಾ, ಸಿಕ್ಕಾಬಟ್ಟೆ ಹೊಡೆದಿರ.
ಹಾಂ ನೀರು ಜಾಸ್ತಿ ಬೇಕು ಸರ್. ಯಾಕಂದ್ರೆ
ಅವ್ರು ಮ್ಯಾನೇಜ್ ಮಾಡ್ದಂಗೆ ಮಾಡಿಲ್ಲ ನೀರ ನೀವು.
ಬಿಸಿಲು ಹೆಂಗಿತ್ತು ಸರ್, ಹಂಗೆ ಬೆಳೆ ಬಿದ್ದು
ಅಂದರೆ ನಿಮ್ದು ಎಷ್ಟು ಎಕರೆ ಬರ್ಸ್ಟ್ ಆತು ಅಂದ್ರೆ ಅಲ್ಲಿ
ಅಲ್ಲಿ ಒಂದು ಎರಡು ಎರಡು ಒಂದೂವರೆ ಒಂದು ಮೂರು ಎಕರೆ
ಅವಾಗ ಹೆದ್ರಿಕೊಂಡು ನೀರು ಚೆನ್ನಾಗಿ ಕೊಟ್ಟಿರ ನೀವು.
ನೀರು ಚೆನ್ನಾಗಿ ಕೊಟ್ಟಿರೋದು. ಅದೇ ಕೋಳಿ ಗೊಬ್ಬರ ಬೇರೆ ಹೊಡ್ಸೀವಲ್ಲ ಹಂಗಾಗಿ.
ಹ್ಞೂ ಆಮೇಲೆ ವೈಟ್ ಆದ್ರೆ ನೋಡ್ಕೊಳಣ ಅಂತ ಕೊಟ್ಟಿರ, ಅವ್ರು ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಅವ್ರು ಪಕ್ಕ ವಾಟರ್ ಮ್ಯಾನೇಜ್ಮೆಂಟ್ ಮಾಡೋರೆ.
ಅದು ಸರ್, ಅದು ಆ ಕಡೆ ಎಲ್ಲೋ ಬರ್ತಿದಾವಲ್ಲ, ಆ ಕಡೆ ಅಲ್ಲೆಲ್ಲೋ ಬರ್ತೈತಲ್ಲ.
ಸೀನಣ್ಣ ನೋಡಿ ನೋಡಿ. ಹ್ಞೂ ಅದೇನಿಲ್ಲ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಟ್ಕೊಂಡ್ರೆ ಸರಿ ಆಗುತ್ತೆ. ಬೋರಕಲ್ ಜಿಂಜರ್ ಕೊಟ್ಟಿದ್ರಾ?
ಇಲ್ಲ ಕೊಟ್ಟಿಲ್ಲ ನಾನು ಅವತ್ತು ಹಾಕಂದ್ರೆ ನನಗೆ ಇದು ಇದನ್ನೇ ಸಿಂಪಡಣೆ ಮಾಡಂದ್ರು, ಮತ್ತು ನಿಮ್ಗೆ ಕೇಳಾರ್ದು ಏನು ಮಾಡಬಾರ್ದು ಅಂತ ಸಿಂಪಡಣೆ
ಹ್ಞೂ ನಿಮ್ದಿನ್ನೂ ಮೂವತ್ತೈದು ದಿನದಲ್ಲ ಅಂತ ಸುಮ್ಮನಾದೆ ನಾನು. ಆಯ್ತಲ್ಲ, ಏನು ದೊಡ್ಡದಲ್ಲ.
ಬದ್ಲಿ ಬೆಡ್ಡಿಗೆ ಹಾಕ್ರಿ ಅಂತ ಹೇಳಿದ್ರು ನನಗೆ.
ಹ್ಞೂ
ನಾವು ಶುಂಠಿ ಬಿತ್ತನೆ ಮಾಡ್ತಾರಲ್ಲ, ಬೆಡ್ಡಿಗೆ ಸಿಂಪ್ಕೊಂತ ಹೋಗ್ರಿ ಅಂತೇಳಿ. ಇದು ನೋಡಿ ಸರ್ ಹೆಂಗೆ.
ಬನ್ನಿ ಆ ಕಡೆ ಕೆಳಿಕೋಣ. ನೆರಳಲ್ಲಿರೋ ಚೆನ್ನಾಗಿರುತ್ತೆ ಬನ್ನಿ ಈ ವರ್ಷ.
ಹ್ಞೂ ಚೆನ್ನಾಗಿದೆ.
ನೆರಳಲ್ಲಿರೋದು ಎಲ್ಲದು ಚೆನ್ನಾಗೈತೆ ಶುಂಠಿ, ಅದ್ರ ಎರಡು ಮಾತಿಲ್ಲ.
ಇದು ಒಂದು ದಿವಸ ಲೇಟ್ ಸರ್ ಹಾಕಿದ್ದು.
ಹ್ಞೂ
ಫಸ್ಟು ಕೆಳಗಡೆ ಹಾಕಿದ್ದು ಒಂದು ದಿವಸ ಬೇಗ, ಏಪ್ರಿಲ್ ಏಳಕ್ಕೆ ಹಾಕಿದ್ದಿದ್ದು.
ಹ್ಞೂ
ಅದಕ್ಕಿಂತ ಮುಂಚೆ ಇದೆ ಎಲ್ಲ ಗುಣಿ ಚೆನ್ನಾಗಿ ಕಾಣ್ತಾ ಇದ್ದಾವೆ ಸರ್.
ಹ್ಞೂ
ಮಣ್ಣು ಹುಡಿ ಹುಡಿ ಸರ್ ಅವಾಗ, ಅದು ಫುಲ್ ಹೆಪ್ಪಟ್ಟು ಆಗಿದೆ.
ಹ್ಞೂ ಮೂವತ್ತೈದು ದಿನಕ್ಕೆ ಇಷ್ಟು ಹುಟ್ಟಾಣಿಕೆ ಬಂದರೆ ಖುಷಿ ಪಟ್ಬಿಡ್ತಾರೆ.
ಹ್ಞೂ
ಅಲ್ಲಿ ನೋಡಿದ್ರೆ ಎರಡು ತಿಂಗಳು ಶುಂಠಿ ಹೆಂಗೈತೆ ಅಂತ.
ಹ್ಞೂ
ನಿಮ್ದು ಆ ಗಿಡನೂ ಒಂದೇ, ಅಲ್ಲಿರೋ ಗಿಡನೂ ಒಂದೇ ಅಪ್ಪ.
ಹ್ಞೂ ಒಂದೇ ಆಯ್ತು. ಹಾಂ ಹೌದು
ಈ ಗಿಡನೂ ಒಂದೇ, ಅಲ್ಲಿರೋ ಎರಡು ಎರಡು ತಿಂಗಳು ಶುಂಠಿನೂ ಒಂದೇ ಅಪ್ಪ.
ಹೌದು.
ನೋಡಿ ಎಲ್ಲ ಹುಟ್ಟುತ್ತೈತೆ ಮೂವತ್ತೈದೇ ದಿನಕ್ಕೆ.
ಕೆಳಗಡೆ ಇನ್ನೂ ನೋಡಿದ್ರೆ ಮೊಳಕೆನೇ ಬರ್ತಾ ಇದೆ ಸರ್. ಇನ್ನೂ ಇನ್ನೂ ಮೊಳಕೆ ಇದೆ ಒಳಗಡೆ.
ಹ್ಞೂ
ನಾವು ತೆಗೆದು ನೋಡೋಣ ಸರ್.
ಏನು ಶುಂಠಿ ಏನೂ ಆಗಿರಲ್ಲ ಬಿಡಿ,
ಶುಂಠಿ ಚೆನ್ನಾಗೈತೆ ಒಳಗಡೆ ಎಲ್ಲ.
ಅದು ಯಾಕೆ ತೆಗಿತೀರ ನನಗೆ ಗೊತ್ತು, ಮಾಡ್ಸಿರ ನನಗೆ ಗೊತ್ತಿಲ್ಲ ಏನಾಯ್ತು ಏನಾಗಿಲ್ಲ. ಮಾಸ್ಟ್ರು ಎಂಥ ಬುದ್ಧಿವಂತರು ಅಂದರೆ ನಲವತ್ತೈದು ದಿನಕ್ಕೆ ಕರೆಕ್ಟಾಗಿ ಏನು ಮಾಡಬೇಕು ಎಲ್ಲ ಪ್ರೀ ಆರ್ಡ್ರ್ ಮಾಡ್ಕೊಳಕ್ಕೆ ಒಂದೇ ಸತಿ ತರಿಸ್ಕೊಳಕ್ಕೆ ಕರ್ಸ್ಕೊಂಡವ್ರೆ.
ಹ್ಞೂ
ಹ್ಞೂ ಬುದ್ಧಿವಂತರಾಗಿ ರೈತರು.
ಆ ಮುನ್ನೂರು ಚೀಲ ಗುಣಿ ಗೊಬ್ಬರ ತರ್ಸ್ಕೊಂಡಿದ್ವಲ್ಲ, ಹಂಗೆ ಸ್ಟಾಕ್ ಇಟ್ಕೊಂಡ್ರೆ ಬೆಸ್ಟ್.
ಹ್ಞೂ ಯಾವಾಗ ಯಾವ ಟೈಮಿಗೆ ಏನು ಮಾಡ್ಕೋಬೇಕು ಮಾಡ್ಕೋಬೋದು.
ಹ್ಞೂ
ಅಡಿಕೆ ಪೂರ್ತಿ ಬದಲಾತ ಕೊಟ್ಮೇಲೆ.
ನಾವು ಫುಲ್ ಸರ್ ನೋಡಿ ಸರ್, ಕರ್ರಗಾಗೈತಲ್ಲ. ಮತ್ತು ಅದಕ್ಕೆ ನೀರೂ ಕೊಡ್ತಾ ಇಲ್ಲ ಅಡಿಕೆಗೆ ಸರ್ ನಾವು.
ಹ್ಞೂ
ಈ ಮಳೆ ನೀರು ಏನು ಬರುತ್ತಲ್ಲ ಅದಕ್ಕೆ ಎಲ್ಲ ಫುಲ್.
ಹ್ಞೂ ಆಮೇಲೆ ಇಲ್ಲೆಲ್ಲ ನೋಡಿ, ಇಲ್ಲೇ ಪಕ್ಕದ ಫ್ಲ್ಯಾಟು ಅಡಿಕೆ ಎಲ್ಲ ಸುಟ್ಟೋಯ್ತು ನೋಡಿ.
ಹ್ಞೂ ಹ್ಞೂ ಸುಟ್ಟೋಗೈತೆ.
ನೋಡಿ ಸುಟ್ಟೋಗೈತೆ. ಇದು ಎಳೆ ಗಿಡ, ಇನ್ನೂ ಅದಕ್ಕಿಂತ ಎಳೆ ಗಿಡ. ಹ್ಞೂ
ಆ ಗುಣಿ ಗೊಬ್ಬರ ಹಾಕಿದ್ಮೇಲೆ ಕಲರ್ ಚೇಂಜ್ ಆಗಿದೆ.
ನಾವು ಆರು ತಿಂಗಳು ಅಷ್ಟೇ ಶುಂಠಿ ಕೊಡ್ತೀವಿ, ಇನ್ನು ಆರು ತಿಂಗಳು ಅಡಿಕೆಗೆ ಕೊಡೋದು ನಾವು ಸಮೃದ್ಧಿಯ.
ಹ್ಞೂ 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 ಈಗ ಉಳಿದಿರೋದು ಮತ್ತೆ ಹಾಕ್ತೇನೆ ಸರ್ ಅದನ್ನು. ಸಮೃದ್ಧಿ ಇದು ಗುಣಿ ಗೊಬ್ಬರ ಉಳಿಯುತ್ತಲ್ಲ ಸರ್ ಈಗ, ಮತ್ತೆ ಇನ್ನೊಂದ್ಸಲ ಕೊಟ್ಟು ಆ ಕೆಂಪು ಮಣ್ಣು ಐತಲ್ಲ, ಕೆಂಪು ಮಣ್ಣು ಕೊಡಿಸ್ಬಿಡ್ತೇನೆ.
ಹ್ಞೂ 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 ಅಡಿಕೆಗಾ
ಹ್ಞೂ
ಈಗ ಒಂದು ಸಸಿ ಹೋದ್ರೆ ಕೇಳ್ಕೊಳ್ಳಿ ನೀವು. ಬಡ್ಡಿ ಕೊಟ್ಟಿದ್ರೆ ಹಾಕ್ಬೇಕಾರೆ.
ಹ್ಞೂ ಇದಕ್ಕೆಲ್ಲ ಗ್ರಾನ್ಯೂಲ್ಸು ಮತ್ತು ಗುಣಿ ಗೊಬ್ಬರ ಎಲ್ಲ ಕೊಟ್ಟಿವಿ ಇದಕ್ಕೆ.
ಹ್ಞೂ ಹ್ಞೂ ಇದೊಂಚೂರು ಲೇಟು ಅಂದ್ರಲ್ವಾ?
ಹ್ಞೂ ಇದು ಇದು ಹ್ಞೂ ಇದು ಈ ಇಲ್ಲಿಂದ ಈ ಕಡೆ ಒಂದು ದಿವಸ ಬೇಗ ಸರ್ ಹಾಕಿದ್ದು.
ಹ್ಞೂ
ಅಂದರೆ ಈ ಕಡೆ ಜಮೀನು ಭಾಳ ಹೆಪ್ಪುಗಟ್ಟು ಸರ್ ಇದು.
ಹ್ಞೂ
ಸರ್ ಕೆಸರು ಕೆಸರು ಮಣ್ಣು ತಗೊಂಡು ಹಾಕಿದ್ದು ಅದ್ರ ಮೇಲೆ.
ಹ್ಞೂ ಹ್ಞೂ
ನೀವು ನೋಡಿ ಸರ್ ಮರಿಗಳು ಹೆಂಗೈತೆ ಒಂದೇ ಗಡ್ಡೆಯಲ್ಲಿ.
ಹ್ಞೂ ಒಂದು ತಿಂಗಳು ಬಿಟ್ಮೇಲೆ ಶುಂಠಿ ನಿಮ್ಮದು ಮಾತಾಡೋದು ಕಲ್ನೆಲ್ಲಲ್ವಾ?
ಹ್ಞೂ
ಇನ್ನು ಮೂವತ್ತೈದು ದಿನ.
ಕಳೆ ಏನು ಇಷ್ಟೊಂದೈತೆ?
ಕಳೆ ನಷ್ಟಕ್ಕೆ ಹೊಡೆದಿದ ಮೇಲೆ ಅದು ಫುಲ್ ಕಳೆ ಇತ್ತಲ್ಲ, ಕಳೆ ಹೊಡೆದ ಮೇಲೆ ಕಂಟ್ರೋಲ್ ಆಯ್ತು.
ಹ್ಞೂ
ಕಳೆ ತೆಗ್ಸಕತ್ತಿದೆ ಇವತ್ತು ನಾಳೆ ಎರಡು ದಿವಸ ರಜೆ ಮಾಡಿ ಕಳೆ ತೆಗ್ಸ ಇನ್ನು ಇಲ್ಲಿ ತನಕ ತೆಗ್ದವ್ರೆ.
ಹ್ಞೂ ಹ್ಞೂ ಕಳೆ ಎತ್ತಿಸ್ಬಿಡಿ, ಫುಲ್ ಜಾಸ್ತಿ ಐತೆ. ಅದೇ ಇದು ಬೀನ್ಸ್ ಹಾಕಿದ್ದಲ್ವ, ಇದು ತಣ್ಣು ತಟ್ಟಣಿ ಅಲಸಂದಿ.
ಹ್ಞೂ ಹಲ್ಸ ಹಲ್ಸಂದಿ
ಹ್ಞೂ ನಲವತ್ತೈದು ದಿನ ಬಿಟ್ಟ ಮೇಲೆ ಗೊತ್ತಾಗುತ್ತೆ. ಇನ್ನು ನೆಕ್ಸ್ಟ್ ವಿಸಿಟ್ ಬಂದಾಗ ಹಾಕ್ತೀನಿ. ಹೆಂಗೈತೆ ಹುಟ್ಟಾಣಿಕೆ ಎಲ್ಲ ಯಜಮಾನ್ರೆ? ಹುಟ್ಟಾಣಿಕೆ ಎಲ್ಲ ಹೆಂಗೈತೆ ಶುಂಠಿ?
ಹುಟ್ಟಾಯ್ತು, ಇನ್ನೊಂದು ಟೈಮ್ ಇದೆ ಹುಟ್ಟಾಕದು.
ಹ್ಞೂ ನಿಮ್ಮ ಕಡೆ ಎಲ್ಲ ಎರಡು ತಿಂಗಳು ಬೇಕಂತೆ ಶುಂಠಿ ಹುಟ್ಟಕ್ಕೆ, ಮತ್ತು ನಿಮ್ದು ಯಾಕೆ ಮೂವತ್ತೈದು ದಿನಕ್ಕೆ ಹುಟ್ಬಿಟ್ಟೈತೆ?
ಹೌದು ಹೌದು. ಹ್ಞೂ
ಏಪ್ರಿಲ್ ಎಷ್ಟನೇ ತಾರೀಕು ಹಾಕಿದ್ದಿದ್ದು?
ಆರು ಸರ್.
ಏಪ್ರಿಲ್ ಆರು. ಏಪ್ರಿಲ್ ಆರು ಅಂದರೆ ಎಷ್ಟಾಯಿತು ಮಾಸ್ಟ್ರೆ?
ಏಪ್ರಿಲಿಂದ ಮೇ ಆರು.
ಇಪ್ಪತ್ತೈದು, ಮೂವತ್ತೈದು ದಿನ
ಹ್ಞೂ
ಸಾಕ್ತಾಳಿ. ಮೂವತ್ತೈದು ದಿನಕ್ಕೆ ಇಷ್ಟೇ
ಇಲ್ಲಿ ಒಳಗಡೆ ಮೊಳಕೆ ಬರ್ತಾ ಇದೆ ಸರ್, ಸಣ್ಣ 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 ಸಣ್ಣ.
ಬರ್ತವೆ.
ಹ್ಞೂ ಬರ್ತಾರೆ, ಇನ್ನೂ ಬರ್ತಾರೆ.
ನಲವತ್ತೈದು ದಿನಕ್ಕೆಲ್ಲ ಬರ್ತವೆ.
ಹ್ಞೂ ನಲ್ವತ್ತೈದು ದಿವಸಕ್ಕೆ ಎಲ್ಲ ಕಂಪ್ಲೀಟ್ ಬೆಡ್ ತುಂಬಿಬಿಡುತ್ತೆ.
ಬಟ್ ಈ ಟೆಂಪ್ರೇಚರಲ್ಲಿ ಇಲ್ಲೆಲ್ಲ ಬರ್ಸ್ಟ್ ಆಗಿರೋ ಟೆಂಪ್ರೇಚರಲ್ಲಿ ಉಳ್ಕೊಂಡೈತಲ್ಲ, ಯಾಕೆ ಉಳ್ಕಂತ ನಿಮ್ಮದು ಶುಂಠಿ?
ಗುಣಿ ಗುಣಿ ಗೊಬ್ಬರ ಸರ್, ಗ್ರಾನ್ಯೂಲ್ಸು ಗುಣಿ ಗೊಬ್ಬರ, ಜೀವಾಣು ಗೊಬ್ಬರ ಕೊಟ್ಟವಲ್ಲ.
ಹಾಂ ಹ್ಞೂ ಜೀವಾಣು ಗೊಬ್ಬರ ಹೆಂಗೆ ಕೆಲಸ ಮಾಡೈತೆ ಅಂತಂದರೆ ಸೋಮಣ್ಣವ್ರದ್ದು ಗುಣಿ ಗೊಬ್ಬರ ಜೊತೆ ಜೀವಾಣು ಗೊಬ್ಬರ ಮಿಕ್ಸ್ ಮಾಡಿಕೊಡ್ಬೇಕಂದ್ರೆ.
ಹ್ಞೂ ಈ ಕಡೆ ಈ ಕಡೆ ಜೀವಾಣು ಗೊಬ್ಬರ ಕೊಟ್ಟಿದ್ದಕ್ಕೆ ಈ ಕಲರ್ ಐತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮೇಲೆ ನೋಡಿದ್ವಲ್ಲ, ಆ ಕಡೆ ಜೀವಾಣು ಗೊಬ್ಬರ ಖಾಲಿ ಆಗ್ಬಿಡ್ತು. ಇದಿಷ್ಟಕ್ಕೆ ಎಂಬತ್ನಾಲ್ಕು ಚೀಲ ಆಗಿತ್ತು ನಮಗೆ.
ಹ್ಞೂ
ಇದು ಗುಣಿ ಗೊಬ್ಬರ, ಹ್ಞೂ ಜೀವಾಣು.
ಜೀವಾಣು ಗೊಬ್ಬರ ಕೊಟ್ಟಿರೋದೆಲ್ಲ ಹಸಿರು ಐತಾ ಶುಂಠಿ?
ಹ್ಞೂ ಇವು ಹೌದು, ಇವೆಲ್ಲ ಜೀವಾಣು ಗೊಬ್ಬರ ಕೊಟ್ಟಿದೆ ಸರ್ ಇವು. ಅದು ಮೇಲೆ ಎಲ್ಲೋ ಇತ್ತಲ್ಲ, ಮೇಲ್ಗಡೆ ನೋಡಿದ್ವಲ್ಲ ಫಸ್ಟಿಗೆ, ಅಲ್ಲಿ ಜೀವಾಣು ಗೊಬ್ಬರ ಕಮ್ಮಿ ಆಯಿತು, ಡೈರೆಕ್ಟಾಗಿ ಗುಣಿ ಗೊಬ್ಬರನೇ ಕೊಟ್ಟಿದೆ ಅದನ್ನು.
ಹ್ಞೂ ಹ್ಞೂ ವ್ಯತ್ಯಾಸ ಎರಡು ನೀವೇ ನೋಡ್ಕೊಂಡಿದ್ದೀರ, ನನಗೆ ಹೆಂಗೆ ಗೊತ್ತು?
ಹ್ಞೂ
ನೀವು ಹೇಳ್ತಿದ್ದೀರ, ನಾನು ಹ್ಞೂ ಹ್ಞೂ ಅಂತೀನಿ ಅಷ್ಟೇ. ಮಾತ್ರ ಜೀವಾಣು ಗೊಬ್ಬರದ ಕೆಲಸ ಎಲ್ಲಿ ಕಾಣಿಸ್ತಂತ ನನಗೆ, ನಮ್ಮ ಗುಣಿ ಗೊಬ್ಬರ ವಿತ್ತು ಜೀವಾಣು ಗೊಬ್ಬರ ಕೊಟ್ಟರೆ ಕೆಲಸ ಹೆಂಗಿರುತ್ತೆ ಅಂದರೆ ಸೋಮಣ್ಣವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಇನ್ನೇನು ಕೊಟ್ಟಿಲ್ಲ ಮಾಸ್ಟ್ರೇ, ಎರಡು ಮೂರು ಸ್ಪ್ರೇ ಕೊಟ್ಟಿದ್ದೀವಿ ಅಷ್ಟೇ.
ಹ್ಞೂ
ಒಂದು ಗೊಬ್ಬರ ಮೂರು ಸ್ಪ್ರೇ ಕೊಟ್ಟಿರೋದು ಬಿಟ್ಟರೆ ಆ ಭಾಗದಲ್ಲಿ ಯಾರ್ದು ಶುಂಠಿ ಹಂಗಿಲ್ಲ.
ಹ್ಞೂ
ನಾಲ್ಕು ತಿಂಗಳು ಶುಂಠಿ, ನಾಲ್ಕು ತಿಂಗಳು ಆಯ್ತು ಹಾಕಿ.
ಹ್ಞೂ ಹ್ಞೂ
ನೋಡಿದ್ರ ವಿಡಿಯೋ ಅವ್ರದ್ದು?
ಹ್ಞೂ
ಹ್ಞೂ ಬನ್ನಿ.
ಇದು ಹಳದಿ ಬರುತ್ತಲ್ಲ ಸರ್, ಇದು
ಯಾವುದು?
ಇದು ಬರ್ತಲ್ಲ
ಅದೇನಿಲ್ಲ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕಮ್ಮಿ ಇರುತ್ತೆ, ಫೆರಸ್ ಕಮ್ಮಿ ಇರುತ್ತೆ, ಅದು ಸ್ಪ್ರೇ ಕೊಡ್ಕೋಬೇಕಷ್ಟೇ. ಅದೇನು ನೀರು ಸಿಕ್ಕಾಬಟ್ಟೆ ಕೊಟ್ಟಿದ್ದೀರಲ್ಲ ನೀವು.
ನಿನ್ನೆ ಸರ್ ಇವೆಲ್ಲ ಗಾಳಿ ತುಂಬಿಬಿಟ್ಟಿತ್ತು ನೀರು, ಮಳೆ ಬಂದು
ನೀರು ಕೊಟ್ಟು.
ಹ್ಞೂ
ಅದಕ್ಕೆ ಬೋರ್ ಹಾಕೊಂಡ್ಬಿಟ್ಟು ಇವತ್ತು ಬಾಕಿ ಅಡಿಕೆ ಬಿಟ್ಟು.
ನೀರು ನೋಡ್ಕೊಂಡು ಕೊಡಬೇಕು.
ಕೋಳಿ ಗೊಬ್ಬರ ಎಲ್ಲ ಹಾಕಿದ್ವಲ್ಲ ಸರ್.
ಹ್ಞೂ
ಜಾಸ್ತಿ ಗೊಬ್ಬರ ಮಳೆ
ಬರುಷ್ಟ ಆಗ್ಬಿಡುತ್ತೆ ಅನ್ನೋ ಭಯಕ್ಕೆ ಚೆನ್ನಾಗಿ ಹೊಡೆದಿರಿ ನೀರ.
ಹ್ಞೂ ಹ್ಞೂ ಹ್ಞೂ
ರಮೇಶ್ ಅಣ್ಣ ಕರೆಕ್ಟಾಗಿ ಮೇಂಟೈನ್ ಮಾಡುತ್ತೆ ನೋಡಿ.
ಹ್ಞೂ ಹ್ಞೂ ಈ ಈ ಥರ ನಮ್ಮದು.
ಇದು ಆಟ. ವಾತಾವರಣ ಕರೆಕ್ಟಾಗಿತ್ತು, ನೆರಳು ಸರಿಯಾಗಿದ್ದೀರ
ಹ್ಞೂ
ಈ ನೆರಳು ಸರಿಯಾಗೈತಿ.
ಅಥವಾ. ಹ್ಞೂ
ಈಗ ನಾಲ್ಕು ಪೂರ್ತಿ ಲೈನ್ ಹಂಗೆ ಐತಿ ಅಷ್ಟು ಚೆನ್ನಾಗಿ. ಅಲ್ಲಿ ರ್ಯಾಪಿಡ್ ಗ್ರೋತ್ ಸ್ಟಾರ್ಟ್ ಆಗಿದೆ ಸರ್ ಅಲ್ಲಿ ತೋರಿಸ್ಕೊಂಡ್ರೆ.
ಹ್ಞೂ ಮೂವತ್ತೈದೇ ದಿನ ನೋಡಿ ಶುಂಠಿ. ವಾತಾವರಣ ಬಿಸಿಲು ಎಲ್ಲಿ ಬಿದ್ದಿಲ್ಲ ಅಲ್ಲಿ ಹೆಂಗೆ ಹುಟ್ಟೈತೆ.
ಹ್ಞೂ ಇಲ್ಲ ನೋಡಿ ಸರ್, ಇಲ್ಲಿ ಹೆಂಗೈತೆ.
ಹ್ಞೂ
ಇದಕ್ಕೆ ಐದೈತಿ ಈಗ.
ಹ್ಞೂ ಒಂದು ಬೆಡ್ ಕೂಡ್ಕೊಳತ್ತೆ ಎರಡು ತಿಂಗಳಿಗೆ ಪೂರ್ತಿ, ಏನೂ ಇರಲ್ಲ, ಎಲ್ಲ ಕವರ್ ಆಗೋಗಿರುತ್ತೆ.
ಹ್ಞೂ ಹ್ಞೂ
ಸುಮ್ಮನೆ ಓಡಿಸ್ಬೇಡ್ರಿ ಕಣ್ರಿ, ಯಾಕೆ ಓಡಿಸ್ತೀರಿ ಸುಮ್ಮನೆ ಬೋರು?
ನೀರು ಇವತ್ತು ಕೊಡಲ್ಲ ಇದಕ್ಕೆ. ಮೊನ್ನೆ ಎಲ್ಲ ಇಲ್ಲೆಲ್ಲ ಜಾಗದಲ್ಲೆಲ್ಲ ಶ್ರೀಗಂಧ ಹಾಕಿ.
ಹ್ಞೂ ನೀರೆಲ್ಲ ಸೀದಾ ಬಸ್ತಾವಂಗೆ ಮಾಡಿದ್ದೀರ.
ಹ್ಞೂ ಈ ಕಡೆ ಹೋಗಿ ಸರ್ ಇಲ್ಲಿ.
ಬಟ್ ಇಲ್ಲಿ ನಿಂತ್ಕೊಳತ್ತಲ್ಲ ಇಲ್ಲಿ ತಗ್ಗಿಗೆ.
ಹ್ಞೂ ಇದು ಇದು ರೆಡಿ ಮಾಡಿಸ್ಬೇಕು ಈಗ. ಈಗ ನೆರಳು ಈ ಮಳೆ ಬಂತಲ್ಲ,
ಮಾಡ್ಬೇಕು ಸರ್. ಇದು
ಹ್ಞೂ
ನೆಲ ಗಟ್ಟಿ ಅವತ್ತಾಗಿದೆ.
ಈ ಕಡೆ ನೀರು ಹೋಗುತ್ತದೆ.
ಸೊ ಮೂವತ್ತೈದು ದಿನದ ಶುಂಠಿ ಹುಟ್ಟಾಣಿಕೆ.
ನೋಡಿ ಸರ್, ಎರೆಹುಳಗಳು ಹೆಂಗೆ ಬಂದವೆ. ಹ್ಞೂ ಇಕ್ಕಿ ಎಲ್ಲ ಹಾಕಿದ್ದೇವೆ ನೋಡಿ.
ಓ ಅದು ಲೋಹಿತ ಲೋಹಿತಣ್ಣಂದ್ರಲ್ಲೇ ನೋಡಿದೆ ನಾನು, ಸೊ ಸೋಮಣ್ಣ ಅವ್ರ ಹತ್ರಲ್ಲೇ.
ಹಾಂ, ಎರೆಹುಳ ತೆಗೆದಾಗಲಂಗೆ ಬರ್ತಿದ್ವು ನೋಡಿ. ಹ್ಞೂ
ಏನು ಎಷ್ಟು ಎಳೆ ಎಲ್ಲ ಬೆಡ್ಡಲ್ಲೂ ಹಂಗೆ ಅವೆ.
ಹ್ಞೂ ಹ್ಞೂ
ಜೀವಾಣು ಗೊಬ್ಬರ ಕೆಲಸ ಮಾಡುತ್ತೆ ಬಿಟ್ರಿ.
ಇಲ್ಲಿ ನೋಡಿ ಸರ್, ಈ ಪೂರ್ತಿ ಹಿಂಗೆ ಐತೆ ಇದು.
ಹ್ಞೂ ನೋಡ್ರಿ, ನಾನು ಬರಲಿಲ್ಲ ಅಂದಿದ್ರೆ ಇಲ್ಲಿ ಮಿಸ್ ಮಾಡ್ಕೊತಿದ್ದೆ. ನನ್ನ ಎಕ್ಸ್ಪೆಕ್ಟೇಷನ್ ನಿಮ್ದಿದ್ದು ಈ ಥರ ಇರಬೇಕಿತ್ತು ಶುಂಠಿ.
ಹ್ಞೂ ಹೌದು, ಈ ಥರ ಇರ್ಬೇಕು ಸರ್ ಬಿಸಿಲು.
ಹೆವಿ ಬಿಸಿಲಾಗಿರೋದ್ರಿಂದ ಹಂಗಾಯಿತಷ್ಟೆ.
ಹ್ಞೂ ನಮ್ಮದು ಇದೇ ಎಕ್ಸ್ಪೆಕ್ಟೇಷನ್ ಇತ್ತು ಸರ್ ಇಷ್ಟೊತ್ತಿಗೆ.
ಹ್ಞೂ ಟೆಂಪ್ರೇಚರ್ ಹೆವಿ ಇರೋದ್ರಿಂದ ನಿಮ್ದು ಹಂಗಾಯಿತಷ್ಟೆ.
ಇಷ್ಟು ಉಳ್ಕೊಂಡಿದ್ದು ಇಷ್ಟು ಬಂದಿದ್ದು ಸಾಕು ಸರ್.
ಎಲ್ಲ ಹುಟ್ಟೈತಲ್ಲ, ಯಾವುದೂ ಬರಿಸ್ತಾ ಇಲ್ವಲ್ಲ.
ಅಲ್ಲ ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲಿ ಹೆಂಗೈತೆ ಸರ್, ಇಲ್ಲಿ ಹಾಕಿರೋದು ನೋಡಿ ಹೆಂಗೆ ಬಂದೈತೆ ಇಲ್ಲಿ.
ಯಾವ ಬರ್ತಾ ಇಲ್ಲ ಬಿಡಿ ಸರ್.
ಹ್ಞೂ
ಇದು ನೋಡಿ, ಇದು ಎರಡೇ ಬೀಜ ಹಾಕಿರೋದು, ಆ ಕಡೆ ಒಂದು ಈ ಕಡೆ ಒಂದು.
ಹ್ಞೂ ಬೀಜ ಬಿಡ್ರಿ, ಸೀನಣ್ಣನ ಮಾತಾಡಂಗಿಲ್ಲ. ಹ್ಞೂ ಎಲ್ಲದೂ ಹಿಂಗೆ ಇರಬೇಕಿತ್ತು ನನ್ನ ಪ್ರಕಾರ ನಿಮ್ಮದು.
ಹ್ಞೂ
ಟೆಂಪ್ರೇಚರ್ ಹೆವಿಯಾಗಿ ನೀರು ಎಲ್ಲಿ ಜಾಸ್ತಿ ಕೊಟ್ಟಿದ್ದೀರಾ
ಹ್ಞೂ
ಅಲ್ಲಿ ಮಾತ್ರ ಹಂಗಾಗೈತೆ.
ಹ್ಞೂ ಇದು ನೋಡಿ ಸರ್, ಒಂದು ತಿಂಗಳಿಗೆ ಹೆಂಗೆ ಬಂದೈತೆ.
ಹ್ಞೂ ಇದೊಂದು ತಿಂಗಳಾ?
ಹ್ಞೂ ಇದು ನೋಡಿ ಸರ್ ಹೆಂಗೈತೆ ಮರಿಗಳು ನೋಡ್ರಿ, ನೆರಳಿಗೆ ಎಷ್ಟು ಚೆನ್ನಾಗಿ ಬಂದವ ನೋಡಿ.
ಹ್ಞೂ
ಇದು
ನೆರಳಲ್ಲಿರೋದೆಲ್ಲ ಚೆನ್ನಾಗೈತೆ ಶುಂಠಿ ಈ ವರ್ಷ, ಬಿಸಿಲಲ್ಲಿರೋದೇ ಎಡವಟ್ಟಾಗಿರೋದು ನೋಡಿ.
ಹ್ಞೂ
ಒಂದು ತಿಂಗಳಿಗೆ ಮೊಳಕೆ ಹದಿನೈದು ಹದಿನಾರು ದಿನಕ್ಕೆ ಕಾಣಿಸ್ಬಿಡುತ್ತೆ.
ಹ್ಞೂ ಹ್ಞೂ ಹದಿನೈದು ದಿವಸಕ್ಕೆ ಸರ್ ಬಂದೀವಲ್ಲ.
ಹ್ಞೂ
ನಾಲ್ಕು ಹದಿನಾಲ್ಕು ಹದಿಮೂರು ಹನ್ನೆರಡು ದಿವಸಕ್ಕೆ ನಾವು ಕಾಯಿನಾಶಕ ಹೊಡೆದೇವಿ.
ಹ್ಞೂ
ಹೋಗ್ಲಿ ಸರ್ ಕೆಲಸ ಮಾಡಕ್ಕೆ
ಏ ಇರುವೆ ಅಂತೂ ಭಯಂಕರ ಸರ್, ಇರುವೆ ಕಳೆ ಕಳೆ ತೆಗಿಯಕ್ಕಾಗ್ತಿಲ್ಲ
ಏನು ಹಂಗೆ ಅಷ್ಟೊಂದು ಈ ಕಡೆ ಎಲ್ಲ ಹಂಗೆ?
ಭಾಳ.
ಎಲ್ಲ ಈ ಕಡೆ ನಮ್ಮ ಏರಿಯಾ ಹಾಗೆ ಇದೆ.
ನೋಡಿ ಸರ್ ಹೆಂಗೆ.
ಹ್ಞೂ
ಹ್ಞೂ
ಒಟ್ನಾಗ ಸ್ಯಾಟಿಸ್ಫೈಡಾ ಮಾಸ್ಟ್ರು ಗುಣಿ ಗೊಬ್ಬರದಲ್ಲಿ?
ಹ್ಞೂ ಹ್ಞೂ
ನೋಡ್ರಿ, ಏನು ಡ್ರಮ್ಗಳು ಇಷ್ಟೊಂದು ಇಕ್ಕೊಂಡಿದ್ದೀರಾ, ಬರೀ ಚೀಲಗಳೇ ತುಂಬಿಕ್ಕಿದ್ದೀರಾ,
ಗೊಬ್ಬರ.
ಗುಳಿ ಗೊಬ್ಬರ ಚೀಲಗಳು ತುಂಬ್ಸಕ್ಕೆ.
ಟಗರು ತಂದಿರಂಗಿದ್ದೀರಾ
ಹ್ಞೂ ಹ್ಞೂ
ಗುಣಿ ಗೊಬ್ಬರ ಚೀಲಗಳು.
ಅವೆಲ್ಲ ಮತ್ತು ಆ ನೀರನ್ನ ಮತ್ತೆ ಗಿಡಗಳಿಗೆ ಬಿಡೋದು ತೊಳೆದು.
ಏನೋ ನೀವು ಅಪ್ಡೇಟೆಡು, ನಮಗೆ ಗೊತ್ತಾಗಲ್ಲ. ಹ್ಞೂ ಜೀವಾಮೃತ ಎಲ್ಲ ರೆಡಿ ಮಾಡ್ತಿದ್ದಾರೆ. ಹ್ಞೂ ಸರಿ, ಇನ್ನೊಂದು ತಿಂಗಳು ಬಿಟ್ಕೊಂಡು ವಿಸಿಟ್ ಬಂದಾಗ ಶುಂಠಿ ಹೆಂಗಿರುತ್ತೆ ನೋಡುವ ಆವಾಗ.
ಹೆಂಗೆ?